Audio Jungle. Audio Jungle.
ಧರ್ಮದ ಉಳಿವಿಗಾಗಿ ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಒಂದು ಸಾವಿರ ಬೈಕ್ಗಳ ರ್ಯಾಲಿ, ಮಾಜಿ ಶಾಸಕ ಮಸಾಲ್ ಜಯರಾಮ್ ಹೇಳಿಕೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ, ಧರ್ಮದ ವಿರುದ್ಧ ಧರ್ಮಸ್ಥಳ ಕ್ಷೇತ್ರಕ್ಕೆ ಏನಾದರೂ ಮಾಡಿ ಕಳಂಕ ತರಬೇಕು ಅನ್ನುವ ಉದ್ದೇಶದಿಂದಾಗಿ ಕಮ್ಯುನಿಸ್ಟ್ ಪಕ್ಷ ಮತ್ತು ಎಡಪಂಥೀಯ ಜನರು ಷಡ್ಯಂತ್ರವನ್ನ ಮಾಡಿಕೊಂಡಿದ್ದಾರೆ ಅಂತ ತುರುವೇಕೆರೆಯ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕ ಮಸಾಲ್ ಜಯರಾಮ್ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿ ತುರುವೇಕೆರೆ ಮಂಡಲದ ವತಿಯಿಂದ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನ ಮಾಡಿರುವಂತಹ ಟಿವಿ ಮಾಧ್ಯಮಗಳು, ನ್ಯೂಸ್ ಚಾನೆಲ್ಗಳ ಹಾಗೂ ಧರ್ಮ ವಿರೋಧಿ ಮನಸ್ಥಿತಿಯ ಯೂಟ್ಯೂಬರ್ಗಳ ವಿರುದ್ಧ ನಡೆಸಿದಂಥ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎಂಬ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಕ್ಷೇತ್ರವನ್ನ ಉಳಿಸಬಾರದು, ಎಡಪಂಥೀಯವರು ಬಂದು ಇಲ್ಲಿ ಕುಳಿತುಕೊಳ್ಳಬೇಕು, ಅವರ ಕೈ ಮೇಲುಗೈ ಹಾಕಬೇಕು ಅಂತ ಹೇಳಿ ವಿದೇಶದಿಂದ ಹಣ ತಂದು ಷಡ್ಯಂತ್ರವನ್ನ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಸಮೀರ್ ಮತ್ತು ತಿಮ್ಮರೊಡ್ಡಿ ಎಂಬುವರನ್ನ ಮುಂದಿಟ್ಟುಕೊಂಡು ಕ್ಷೇತ್ರದ ಬಗ್ಗೆ ಅಪ್ರ ಅಪಪ್ರಚಾರವನ್ನ ಮಾಡ್ತಿದ್ದಾರೆ. ನೀವು ನೋಡಿದ್ದೀರಿ, ಯಾವುದೇ ಮನೆಯಲ್ಲಿ ಆಗಲಿ ಮಂಜುನಾಥ ಸ್ವಾಮಿಯ ಫೋಟೋವನ್ನ ಇಟ್ಟು ಪೂಜೆಯನ್ನ ಮಾಡ್ತಿದ್ದಾರೆ. ಹಿಂದೂಗಳು ತಮ್ಮಿಂದೇನಾದರೂ ಅಪಪ್ರಚಾರವಾದರೆ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಪ್ರಮಾಣ ಮಾಡುವುದು ವಾಡಿಕೆ. ರಾಜಕಾರಣಿಗಳು ಸಹ ರಾಜಕೀಯದ ನೆಲೆಗಾಗಿ ಆಣೆ ಪ್ರಮಾಣವನ್ನ ಬಹಿರಂಗವಾಗಿ ಕರೆಯನ್ನ ನೀಡುತ್ತಾರೆ. ಈ ಆಚಾರವು ನಮ್ಮ ಜನರಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ ಅಂತ ತಮಗೆಲ್ಲ ಗೊತ್ತಿರುವಂತಹ ವಿಚಾರ. ನಮ್ಮ ಜನರು ನಡೆಸುವಂತಹ ಅಂಗಡಿ ಮುಂಗಟ್ಟುಗಳ ವ್ಯವಹಾರಗಳಿಗೆ ಮಂಜುನಾಥ ಸ್ವಾಮಿ ಹೆಸರನ್ನ ಇಡ್ತಾರೆ. ಈಗಿನ ದಿನಮಾನದಲ್ಲಿ ಕ್ಷೇತ್ರದ ಬಗ್ಗೆ ಇರುವಂತಹ ಭಕ್ತಿಗೆ ಧಕ್ಕೆ ತರುವ ಕುತಂತ್ರ ನಡೀತಿದೆ ಅಂತ ವಿರೋಧ ಹೋರಾಟವನ್ನ ಮಾಡ್ತಾ ಇದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟವನ್ನ ಮಾಡುತ್ತೇವೆ. ಮುಂದಿನ ಹೋರಾಟ ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಸುಮಾರು ಒಂದು ಸಾವಿರ ಬೈಕ್ ರ್ಯಾಲಿಯನ್ನ ಮಾಡುವ ಯೋಜನೆಯನ್ನ ಮಳೆಯ ಹವಾಮಾನವನ್ನ ನೋಡಿಕೊಂಡು ಮಾಡುತ್ತೇವೆ ಅಂತ ಹೇಳಿ, ಕುತಂತ್ರಿಗಳೇ ನೀವು ಸರ್ವನಾಶ ಆಗುತ್ತೀರಿ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಪ್ರತಿಭಟನೆಗೂ ಮುನ್ನ ಬಾಣಸಂದ್ರ ರಸ್ತೆಯ ಮೂಲಕ ಮೆರವಣಿಗೆ ನಡೆಸಿ ಬಾಣಸಂದ್ರ ವೃತ್ತದಲ್ಲಿ ಕ್ಷೇತ್ರದ ಪರ ಜೈಕಾರಗಳನ್ನು ಹಾಕಿ ಪಿತೂರಿ ನಡೆಸ್ತಾ ಇರುವವರ ವಿರುದ್ಧ ಧಿಕ್ಕಾರ ಕೂಗಿದ್ರು. ನಂತರ ತಾಲೂಕು ಕಚೇರಿಯ ಬಳಿ ತೆರಳಿ ಗ್ರೇಡ್ ಟು ತಹಸೀಲ್ದಾರ್ ಅವರಿಗೆ ಸುಮತಿರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಎಂಡಿ ಲಕ್ಷ್ಮೀನಾರಾಯಣ್, ಬಿಜೆಪಿ ತಾಲೂಕು ಮಂಡಲದ ಅಧ್ಯಕ್ಷ ಮುತ್ತಣ್ಣ, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ವಿಬಿ ಸುರೇಶ್, ಸೋಮಶೇಖರ್ ಕಾರಂಜಿಹಳ್ಳಿ ಮತ್ತು ಸಿದ್ದಪ್ಪಾಜಿ ಹರಿಕಾರಹಳ್ಳಿ, ಪ್ರಸಾದ್ ಹರಿಕಾರನಹಳ್ಳಿ, ಮಾವಿನಕೆರೆ ಮಂಜಣ್ಣ, ಚಂದ್ರಪ್ಪ, ಬಸವರಾಜ್ ಸೇರಿದಂತೆ ಹಲವಾರು ಭಾಗಿಯಾಗಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಎಂ ಡಿ ಲಕ್ಷ್ಮೀ ಜಯರಾಮ್ರಿಗೆ, ಮಸಾಲ ಜಯರಾಮ್ ಅಣ್ಣಾಗೆ. ಬೋಲೋ ಭಾರತ್ ಮಾತಾ ಕಿ. ಧಿಕ್ಕಾರ, ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧರ್ಮಸ್ಥಳದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ, ಧರ್ಮದ ವಿರುದ್ಧ ಅಪಪ್ರಚಾರ ಮಾಡ್ತಾ ಧರ್ಮಸ್ಥಳ ಒಂದು ಕ್ಷೇತ್ರಕ್ಕೆ ಏನಾದ್ರೂ ಒಂದು ಕಳಂಕ ತಂದಬೇಕು ಅಂತ ಹೇಳಿ ಕಮ್ಯುನಿಸ್ಟರು ಮತ್ತೆ ಎಡಪಂಥೀಯರು ವ್ಯವಸ್ಥೆ ಮಾಡ್ತಕ್ಕಂಥ ಆ ಒಂದು ವಿರುದ್ಧ ಪ್ರತಿಭಟನೆಗೆ ಆಗಮಿಸ್ತಕ್ಕಂಥ ನಮ್ಮ ರಾಜಕೀಯ ಗುರುಗಳಾದ ಎಂ ವಿ ಲಕ್ಷ್ಮಣ್ ಸಾಹೇಬ್ರೆ, ಇಡೀ ಜಾತ್ಯತೀತವಾಗಿರ್ತಕ್ಕಂಥ ಆ ಕ್ಷೇತ್ರದಲ್ಲಿ ಇವತ್ತೊಂದು ಷಡ್ಯಂತ್ರ ನಡೀತಾ ಇದೆ. ಯಾಕೆಂದ್ರೆ ಆ ಒಂದು ಕ್ಷೇತ್ರನ, ಆ ದೊಡ್ಡ ಕ್ಷೇತ್ರನ ಉಳಿಸ್ಬೇಡ್ದು, ಅಲ್ಲಿ ಬೇರೆ ಇರ್ತಕ್ಕಂಥ ಎಡಪಂಥೀಯರು ಬಂದು ಕುಂತ್ಕೋಬೇಕು, ಅವ್ರ ಕೈ ಮೇಲಾಗ್ಬೇಕು ಅಂತ ಹೇಳಿ ಒಂದ್ ಸುಮಾರು ವಿದೇಶದಿಂದ ಹಣ ತಂದು ಆ ಷಡ್ಯಂತ್ರ ರೂಪ ಮಾಡಿ ಇವತ್ತು ಸಮೀರ್ ಅಂತ ಒಬ್ಬನ ಮತ್ತೆ ತಿಮ್ಮಾರೋಡಿ ಅಂತ ಒಬ್ಬನ್ನ ಇಟ್ಬಿಟ್ಟು ಆ ಒಂದು ಕ್ಷೇತ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಯಾವುದೇ ಮನೆಯಾಗ್ಲಿ ಯಾವುದೇ ಊರಾಗ್ಲಿ ಏನಾದ್ರೂ ಹೋದ್ರೆ ಮಂಜುನಾಥ ಅಂತ ಮೂವತ್ತು ಜನ ಇರ್ತಾರೆ, ಮನೇಲಿ ಒಬ್ರು ಇದ್ದೇ ಇರ್ತಾರೆ ಮಂಜುನಾಥ ಅಂತ ಹೇಳಿ. ಇವತ್ತೊಂದು ದೇವಸ್ಥಾನ ಇರ್ಬೋದು, ಒಂದು ಅಂಗಡಿಗೆ ಮಂಜುನಾಥ ಸ್ವಾಮಿ ರಾಜ ಸ್ವಾಮಿ ಅಂತ ಇರ್ತಾರೆ, ಒಂದ್ ಯಾವ್ದಾರ ಒಂದು ಹಣ್ಣಿನ ಅಂಗಡಿಗೆ ಮಂಜುನಾಥ ಹಣ್ಣಿನ ಅಂಗಡಿ ಅಂತ ಹೇಳ್ತಾರೆ. ಇವತ್ತು ಮಂಜುನಾಥ ಸ್ವಾಮಿ ಬಗ್ಗೆ ಇರ್ತಕ್ಕಂಥ ಗೌರವನ ಆ ಗೌರವಕ್ಕೆ ಧಕ್ಕೆ ತರಬೇಕು ಅಂತ ಹೇಳಿ ಎಡಪಂಥೀಯರು ಕಮ್ಯುನಿಸ್ಟರು ಹೋರಾಟ ಮಾಡ್ತಾರೆ. ಅದ್ರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಿಗೆ ಮಾಡ್ಬೇಕು ಅಂತ ಅಂದ್ರೆ ನಾವೇನಾದ್ರೂ ಈ ಹೋರಾಟಕ್ಕೆ ಭಾಗಿಯಾಗಬೇಕು ಅಂದ್ರೆ ಸುಮಾರು ಸಾವಿರ ಬೈಕಲ್ಲಿ ತುರುವೇಕೆರೆಯಿಂದ ಧರ್ಮಸ್ಥಳಕ್ಕೆ ಧರ್ಮಸ್ಥಳ ಚಲೋ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ಇವತ್ತು ಮಳೆಗಾಲ ನೋಡ್ಕೊಂಡು ಧರ್ಮಸ್ಥಳ ಚಲೋ ಮಾಡೋಣ, ಇಲ್ಲಿಂದ ಸಾವಿರ ಬೈಕಲ್ಲಿ ನಾವು ಧರ್ಮಸ್ಥಳಕ್ಕೆ ಹೋಗಕ್ಕೆ ನಾವು ಏರ್ಪಾಟ್ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀವಿ ಬಂಧುಗಳು. ಯಾಕೆಂದ್ರೆ ಇವತ್ತು ಶಕ್ತಿ ತುಂಬಬೇಕು, ಸನ್ಮಾನ್ಯ ರತ್ನಾಕರ ಭಕ್ತ ಧರ್ಮ ರತ್ನಾಕರ ವೀರೇಂದ್ರ ಹೆಗ್ಗಡೆ ಶಕ್ತಿ ತುಂಬಬೇಕು. ಅವ್ರು ಮಾಡ್ತಿರ್ತಕ್ಕಂಥ ಕಾರ್ಯಕ್ಕೆ ಇವತ್ತು ಇಡೀ ವಿಶ್ವಾದ್ಯಂತ ದೇಶಾದ್ಯಂತ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತೇ ಶ್ರೀ ಶಕ್ತಿ ಸಂಘ ಇರ್ಬೋದು, ಇರ್ತಕ್ಕಂಥ ಏನು ಡಿ ಧರ್ಮಸ್ಥಳ ಏನು ಶಿಕ್ಷಣ ಸಂಸ್ಥೆಗಳು ಇರ್ಬೋದು, ಆಯುರ್ವೇದ ಕೇಂದ್ರ ಇರ್ಬೋದು, ಏನಾದ್ರು ಇವತ್ತು ಹನ್ನೆರಡು ಗಂಟೆ ರಾತ್ರಿಗೆ ಹೋದ್ರು ಸಹಿತ ಅಲ್ಲಿ ಊಟ ಸಿಗ್ತದೆ ಇವತ್ತು. ಅಂತ ಒಂದು ಶಕ್ತಿ ಕೇಂದ್ರನ ನಾವು ನಂಬಿರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಮಂಜುನಾಥ ಸ್ವಾಮಿ ವಿರುದ್ಧ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಅವ್ರ ಮನೆ ಹಾಳಾಗಿ ಹೋಗುತ್ತೆ ಇವತ್ತೇನಾದ್ರೂ ಆ ತರ ರೂಪ ಮಾಡ್ರೆ. ನೋಡ್ತಾರೆ ಯಾರ್ಯಾರು ಧರ್ಮಸ್ಥಳಕ್ಕೆ ಇವತ್ತು ಏನೇ ಆದ್ರೂ ಬೆಳಿಗ್ಗೆ ಒಂದು ಉಂಡಿ ಕಾಣಿಕೆ ಹಾಕ್ಬೇಕು, ಧರ್ಮಸ್ಥಳ ದುಡ್ಡು ಕಳಿಸ್ತೀವಿ, ನಾವು ಒಳ್ಳೇದಾಗಬೇಕು, ಮಕ್ಳಿಗೆ ಒಳ್ಳೇದಾಗಬೇಕು, ಮಕ್ಳು ಶಿಕ್ಷಣ ಸಿಗ್ಬೇಕು, ನಮ್ಮ ಮನೆಯವ್ರಿಗೆ ಒಳ್ಳೇದಾಗಬೇಕು, ದೇವ್ರಿಗೆ ಭಕ್ತಿ ಮುಡಿ ಕೊಡ್ತೀವಿ. ಆದಂತ ದೇವ್ರ ಬಗ್ಗೆ ಇವತ್ತು ಅವಹೇಳನಕಾರಿ ಮಾತಾಡ್ತಾ ಇದ್ದೀರಾ, ನಿಮ್ ಮನೆಗಳು ಹಾಳಾಗುತ್ತೆ, ನೀವು ಸರ್ವನಾಶ ಆಗ್ತೀರ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀವಿ ಬಂಧುಗಳು. ದಯವಿಟ್ಟು ಕೂಡಲೇ ಇರ್ತಕ್ಕಂಥ ತಿಮ್ಮಾರೆಡ್ಡಿನ ಮತ್ತೆ ಏನ್ ಸಮೀರನ್ನ ಬಂಧಿಸಿ ಅವನ್ನ ಮಾಫಿಂಗ್ ಮಾಡಿ ಅವನ್ನ ಒಂದು ಇದ್ ಮಾಡಿ ಅವ್ರಿಗೆ ಗೊತ್ತಾಗುತ್ತೆ ಅವನೇನ್ ಹೇಳ್ತಾ ಇದಾರೆ ಅಂತ. ಯಾಕೆ ಬುಲ್ಡೆ ತಗೊಂಡ ತಕ್ಷಣ ಅವ್ನ ಅರೆಸ್ಟ್ ಮಾಡ್ಬೇಕಾಯ್ತು? ಯಾವ್ದು ಬುಲ್ಡೆ ಎಲ್ಲಿ ಸಿಕ್ತು, ಯಾವ್ದು ಮಾಡಿ ನೀನೇ ಮಾಡಿದ್ದೆ ಕೊಲೆ ಅಂತೇಳಿ ಅವ್ನ ಅರೆಸ್ಟ್ ಮಾಡಿಲ್ಲ. ಇವತ್ತು ಅದಕ್ಕೆ ಇನ್ನೂ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಒಂದ್ ಗುಂಡಿ ಎರಡು ಗುಂಡಿ ಇಲ್ಲ, ಹದಿನಾರು ಗುಂಡಿ ತೋರಿಸಂತ ಒಂದೇ ಒಂದು ಮೂಳೆ ಸಿಕ್ಕಿಲ್ಲ. ಹೌದು, ಯಾರೋ ಸಾಯ್ತಾರೆ. ಧರ್ಮಸ್ಥಳ ಕಾಶಿಗೆ ಹೋಗಿ ಸುಮಾರು ಜನ ನೇಣಾಕೊಂಡ್ಬಿಡ್ತಾರೆ, ಕಾಶಿಗೆ ಹೋಗಿ ಗಂಗಾ ನದಿ ಬಿದ್ಬಿಡ್ತಾರೆ, ನಮ್ಗೆ ಮುಕ್ತಿ ಮುಕ್ತಿ ಸಿಗುತ್ತೆ ಅಂತ ಹೇಳಿ. ಅದೇ ತರ ಧರ್ಮಸ್ಥಳಕ್ಕೆ ಸುಮಾರು ಜನ ಬೀಳ್ತಾರೆ. ಅವ್ರು ಆಯಸ್ಸಿದ್ದರು, ಏನೋ ಇದ್ದರು, ಅದೇ ತೊಂದರೆ ಆಗಲ್ಲ, ಹೊಟ್ಟೆನೋ ತೊಂದರೆ ಆಗಲ್ಲ ಸ್ವಾಮಿ ನೋಡ್ಕೊಳ್ಳಪ್ಪ ಅಂತ ಹೇಳಿ ಅಲ್ಲೇ ನಾನು ಇದಾಗ್ಬೇಕು, ಐಕ್ಯ ಆಗ್ಬೇಕು, ಅಲ್ಲೇ ಸಾಯ್ಬೇಕು ಅಂತ ಹೇಳಿ ನೀರು ಬಿದ್ಬಿಡ್ತಾ ಅಂತ ಹೆಣಗಳು ತಗೊಂಡೋಗಿ ಮಾಜೂರು ಮಾಡಿ ಇರ್ತಕ್ಕಂಥ ಪಂಚಾಯತಿಯಲ್ಲಿ ಮಾಜೂರು ಮಾಡಿ ಪೋಸ್ಟ್ ಮಾರ್ಟಮ್ ಮಾಡಿ ಒಂದು ವಾರಗಳ ಕಾಲ ಪೇಪರ್ ಅಲ್ಲಿ ಪ್ರಕಟಣೆ ಕೊಟ್ಟು ಯಾರ್ದು ಹೆಣ ಇದೆ, ಏನು ಹೆಣ ಇದೆ ಅಂತ ಕೇಳ್ಬಿಟ್ಟು ಆಮೇಲೆ ಅದನ್ನ ದಫನ್ ಮಾಡ್ತಾರೆ. ಆ ದಫನ್ ಮಾಡೋ ಕಾರ್ಯಕ್ರಮದಲ್ಲಿ ಏನು ಬುಕ್ ಮುಸುಕುದಾರಿ ಇದೆಯಲ್ಲ ಅವ್ರು ಇರ್ತಾನೆ. ಅವ್ರು ಇದ್ದಾಗ ಏನ್ ಮಾಡ್ತಾರೆ, ಅದೇ ತರ ಮಾಡಿ ಯಾರ ನೇಣ ಕಡಿದ್ರೆ ಅವ್ರು ಹುಡುಕಿ ಹುಡುಕಿ ಹೋಗಿ ಅವ್ರ ಚೈನ್ ತೆಗೆಯೋದು, ಅವ್ರು ಇರ್ತಕ್ಕಂಥ ಚಿನ್ನಾಭರಣ ಕೆರೆದು ಆ ರೂಢಿ ಮಾಡ್ಕೊಂಡಿರ್ತಕ್ಕಂಥ ಈ ಮುಸುಕುದಾರಿ ವ್ಯಕ್ತಿ ಇವತ್ತು ನಾನೇ ಉಂಡಿದ್ದೀನಿ, ನಾನೇ ಅವನೇ ಉಂಡಿದ್ಬೇಕು, ಅವನೇ ಕೊಲೆ ಮಾಡಿದ್ರೆ ಅವ್ನ ಮನೆ ಅವನ ಮೇಲೆ ಕೊಲೆ ಕೇಸ್ ಹಾಕ್ಬೇಕು ಇವರು ಸರ್ಕಾರದವ್ರು. ಯಾಕೆ ಕೊಲೆ ಕೇಸ್ ಹಾಕ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾರ ಮೇಲೂ ಆಪಾದನೆ ಮಾಡ್ತಾರೆ ಇವತ್ತು. ಅಂತ ನಮ್ಮ ಮೊದಲು ಜೈಲ್ಗಟ್ಟಿ ಅಂತ ನಮ್ಮ ಮಾಪಿಂಗ್ ಒಂದು ಬ್ರೈನ್ ಮಾಪಿಂಗ್ ಸೇರಿಸಿ ಅವಾಗ ವಿಚಾರಣೆ ಏನು ಅಂತ ಅವ್ರು ಒಳಗಡೆ ಬರ್ತಾರೆ. ಮನ್ಸಲ್ಲಿ ಯಾರು ಹೇಳಿದ್ದಾರೆ, ಯಾರು ದುಡ್ಡು ಕೊಟ್ಟಿದ್ದಾರೆ, ಇದರಿಂದ ಯಾರಿದೆ ಷಡ್ಯಂತ್ರ ರೂಪಿಸ್ತಾರೆ ಅಂತ ಗೊತ್ತಾಗುತ್ತೆ ಇವತ್ತು ಸರ್ಕಾರಕ್ಕೆ. ಅದ್ ಮಾಡಿದ್ರೆ ಸುಮ್ಮನೆ ಇದನ್ನ ದೊಡ್ಡ ವಿಚಾರ ಮಾಡಿ ವಿಚಾರ ಮಾಡ್ಕೊಂಡು ಅಪಪ್ರಚಾರ ಮಾಡ್ತೀರಾ. ಹಿಂದೂಗಳ ಶೈಕ್ಷಣಿಕ ಕ್ಷೇತ್ರಗಳ, ಹಿಂದೂಗಳ ಧರ್ಮ ಕ್ಷೇತ್ರಗಳನ್ನ ಮುಚ್ಚಕ್ಕೆ ವ್ಯವಸ್ಥೆ ಮಾಡ್ತೀರಾ. ನಿಮ್ಗಂತೂ ಒಳ್ಳೇದಾಗಲ್ಲ. ಕಾಂಗ್ರೆಸ್ ಅವ್ರಿಗೆ ಹೇಳ್ತೀವಿ, ನಿಮ್ಮ ಮನೆ ಹಾಳಾಗೋಯ್ತು, ಈಗಾಗಲೇ ಎಪ್ಪತ್ತೈದು ಪರ್ಸೆಂಟ್ ಮನೆ ಹಾಳಾಗೋಗಿದೆ, ನೀವು ಫ್ರೀ ಕೊಟ್ಟು ಇದೇನ ಮಾಡಿ ಮಂಜುನಾಥ ನೋಡ್ತಾನೆ, ಈ ಡಿಸೆಂಬರ್ ಒಳಗಡೆ ನಿಮ್ಮನ್ನ ಒಂದು ಹಂತಕ್ಕೆ ತರ್ತಾನೆ, ನಿಮ್ ಸರ್ಕಾರ ಸರ್ವನಾಶ ಮಾಡ್ತಾನೆ ಮಂಜುನಾಥ ಅಣ್ಣಪ್ಪ ಸರ್ವನಾಶ ಮಾಡ್ತಾನೆ ನಿಮ್ ಸರ್ಕಾರ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀವಿ ಬಂಧುಗಳೇ. ಈಗಾಗಲೇ ಸರ್ವನಾಶಕ್ಕೆ ಮೆಟ್ಲು ಹೇಳ್ತಾ ಇದ್ದೆ, ಇವತ್ತಾಲೆ ರಾಜಾಡ ತೆಗೆದಾಕಿದ್ದೀರಾ, ಅದೇ ಮಂಜುನಾಥ ಮೊದಲನೇ ಶಾಪ ತಿಳ್ಕೊಳ್ಳಿ ನಿಮ್ಗೆ ಇವತ್ತು. ಇವತ್ತು ನಿಮ್ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದ್ ಪಕ್ಷಕ್ಕೆ ಏನ್ ಅಂತ್ಯ ಆಡ್ಬೇಕು ಮಂಜುನಾಥನೇ ನಿಮ್ಗೆ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ತಾ ಇವತ್ತು ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತರ ಭಾರತ.